ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನು ಹೇಳ್ತಿದ್ಯೋ ಸರಿಯಾಗಿ ಹೇಳಿಲ್ಲ ಅಂದರೆ ಇದೇ ಬ್ಲೌಸ್ ದಾರದಲ್ಲಿ ನಿನ್ನ ಕತೆ ಕ್ಲೋಸ್ ಮಾಡಿಬಿಡ್ತೀನಿ ಎಂದು ಕಡು ಕೋಪದಿಂದ ನುಡಿದ. ಹೇಳ್ತೀನಿ, ಈ ಸೀರೆ ಸಿರಿನೇ ಹಾಕ್ಬೇಕಂತೆ ಅಂತ ಹೇಳಿದೆ, ಆದರೆ ಸನಾ ನಾನೇ ಹಾಕ್ತೀನಿ ಅಂತ ಹಠ ಮಾಡಿದ್ಲು. ಇಲ್ಲ ವಿರಾಜ್ ಬೈತಾನೆ ಅಂತ ಬುದ್ಧಿ ಹೇಳಿದ್ದೆ. ಆಗ ಅವಳು ಅದೇ ಸಿರಿ ಈ ಸೀರೆ ಹಾಕ್ತಾಳೆ ನೋಡ್ತೀನಿ ಅಂದಿದ್ಲು. ನೋಡಿದ್ರೆ ಈ ರೀತಿ ಮಾಡಿದ್ದಾಳೆ. ಬ್ಲ್ಯಾಕ್ ಲೇಸ್ ಇರೋ ಬ್ಲೌಸ್ ಪಾಪ ನಮ್ಮ ಸಿರಿ ಹೇಗೆ ಹಾಕ್ತಾಳೆ ಹೇಳು, ಅವಳು ಮೊದಲೇ ಮೈ ತೋರಿಸೋದಕ್ಕೆ ಎಸ್ ಅನ್ನಲ್ವಲ್ಲ ಎಂದು ಡ್ರಾಮಾ ಮಾಡಿದ್ಲು. ಈಗ ಅವನಿಗೆ ಅರ್ಥವಾಗಿತ್ತು ಸಿರಿ ಯಾಕೆ ಸೀರೆ ಹಾಕಲ್ಲ ಅಂದ್ಲು ಅಂತ. How dare she is ಎಂದು ಆ ಬ್ಲೌಸ್ನ ಎತ್ತು ಬಿಸಾಡಿ ಹಲ್ಲು ಮಸೆದ. ಅವನ ಕೋಪ ನೋಡಿ, ಸನಾ ನಿನ್ ಕತೆ ಕ್ಲೋಸ್ ಕಣೆ ನಾಳೆಗೆ ಎಂದು ಮನಸ್ಸಲ್ಲೇ ಗೆದ್ದ ಖುಷಿ ಬೀರಿದ್ಲು ಮಧು. ಅದೇ ಸಮಯಕ್ಕೆ ಅಲ್ಲಿಗೆ ಬರುವ ಹರೀಶ್ಗೂ ಗೊತ್ತಾಯ್ತು ವಿರಾಟ್ ಸಿರಿ ಮಧ್ಯೆ ಸನಾ ಕೂಡ ವಿಲ್ಲನ್ ಆಗಿದ್ದಾಳೆ ಅಂತ. ಪ್ಲೀಸ್ ನಾನು ಅವಳಿಗೂ ಕಾಲ್ ಮಾಡ್ಲಾ, ನೀನು ಮೀಟ್ ಮಾಡಿ ಮಾತಾಡು ಅಂತ ಹೇಳಲಾ ಎಂದಳು ಮಧು. ಅವಳಿಗೆ ಅವನ ಮುಂದಿನ ನಡೆಯ ಬಗ್ಗೆ ಮಾಹಿತಿ ಬೇಕಿತ್ತು. ನನಗೆ ಈಗ ವಿಚಾರ ಗೊತ್ತಾಗ್ತಿದೆ ಅಂತ ಅವಳಿಗೆ ಗೊತ್ತಾಗೋದು ಬೇಡ, ನಾಳೆ ನಾನು ನೋಡ್ಕೋತೀನಿ. ಎಷ್ಟು ದೊಡ್ಡ ಆ್ಯಕ್ಷನ್ಗೆ ಯುವರಾಜ್ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದು ಅವಳಿಗೆ ನಾನು ಅರ್ಥ ಮಾಡಿಸ್ತೀನಿ ಎಂದವನು, ಹರೀಶ್ ನಡಿ ನನ್ನ ಜೊತೆ ಎಂದು ಹೊರಟ. ತನ್ನ ಬಾಸ್ ಹಿಂದೆಯೇ ಹರೀಶ್ ಕೂಡ ಅಲ್ಲಿಂದ ಹೊರಟಿದ್ದ. ಅವ್ರು ಹೋಗೋದು ನೋಡ್ತಾ, ಪಾಪ ಸನಾ ನಾಳೆ ಶೋನಲ್ಲಿ ಗೆಲ್ಲೋ ಆಸೆಯಲ್ಲಿದ್ದಾಳೆ, ಆದರೆ ಕಹಾನಿ ಮೇ ಟ್ವಿಸ್ಟ್ ನಾನು ಕೊಡ್ತಿದ್ದೀನಿ, ನಿಂಗೆ ಎಲ್ಲರ ಮುಂದೆ ಅವಮಾನ ಆಗೋದು ಪಕ್ಕ ಎಂದ್ಕೊಂಡು ನಕ್ಕಾಗ, ಮ್ಯಾಮ್ ಈಗೇನಾಗುತ್ತೆ, ವಿರಾಟ್ ಸರ್ ಸಿರಿಗೆ ಸತ್ಯ ಹೇಳಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿದ್ರೆ ಆಗ ನಿಮ್ಮ ಕತೆ ಏನು, ಇದರಿಂದ ನಿಮಗೆ ಏನು ಲಾಭ ಎಂದು ತಲೆಗೀರುತ್ತಾ ಕೇಳಿದ್ಲು ನಿಮ್ಮಿ. ಅಲ್ಲಿ ಸನಾಗೆ ಅವಮಾನ ಆಗತ್ತೆ. ಆಗ ಅವಳು ಸುಮ್ಮನೆ ಇರಲ್ಲ, ವಿರಾಜ್ಗೂ ಅವಮಾನ ಮಾಡ್ತಾಳೆ. ಎರಡು ಕಿಚ್ಚೆಬ್ಬಿಸೋ ಬೆಂಕಿ ಹೋರಾಟ ಮಾಡಿದ್ರೆ ಕಿಡಿ ಹೆಚ್ಚಾಗುತ್ತೆ ವಿನಃ ಕಮ್ಮಿ ಆಗೋದಿಲ್ಲ. ಇಬ್ಬರು ಬ್ರೇಕಪ್ ಆಗ್ತಾರೆ, ಮದುವೆ ಕ್ಯಾನ್ಸಲ್ ಆಗುತ್ತೆ. ಸೊ ನನ್ನ ಪ್ರಿನ್ಸ್ ನನಗೆ ಸಿಗ್ತಾನೆ ಎಂದಳು ನಗುತ್ತಾ. ಅಕಸ್ಮಾತ್ ಅವಳು ವಿರಾಜ್ ಸರ್ಗೆ ಅವಮಾನ ಮಾಡದೆ ಅವಳಿಗೂ ರಾಜಿ ಆದರೆ, ಅಂದರೆ ಮೊದಲೇ ವಿರಾಟ್ ಸರ್ ಅಂದರೆ ಎಲ್ರಿಗೂ ಭಯ, ಇವಳಿಗೂ ಆ ಹೆದರಿಕೆ ಇದ್ದು ಕ್ಷಮೆ ಕೇಳಿದ್ರೆ ಮದುವೆ ಕ್ಯಾನ್ಸಲ್ ಮಾಡ್ಕೊಳ್ದೇ ಇದ್ರೆ ಎಂದು ನಿಮ್ಮಿ ಮರು ಪ್ರಶ್ನೆ ಮಾಡಿದಾಗ ಅವಳ ಕತೆ ಕ್ಲೋಸ್ ಆಗುತ್ತೆ ಅದೇ ಎಂಗೇಜ್ಮೆಂಟ್ ದಿವಸ ಎಂದು ಕೋಪದಲ್ಲಿ ನುಡಿದು ಹೋದ್ಲು ಮಧು. ಆ ಮಾತು ಕೇಳಿ ನಿಮ್ಮಿ ಹೆದರುತ್ತಾ, oh God please save me, ಇವಳಿಂದ ಇನ್ನೂ ಏನೇನಾಗುತ್ತೋ, ಅದರ ಫಲ ನನಗೆಲ್ಲಿ ಬರುತ್ತೋ, ಯಾಕಾದರೂ ಇವಳು ಸಹವಾಸ ಮಾಡಿದ್ನೋ ಎಂದ್ಕೊಂಡು ಹೋದ್ಲು. ಆದರೆ ಯಾರೆಷ್ಟೇ ಪ್ಲ್ಯಾನ್ ಮಾಡಿದ್ರು ಅದರ ಮುಹೂರ್ತ ಡಿಸೈಡ್ ಮಾಡೋದು ಭಗವಂತ, ಅವನ ಇಚ್ಛೆ ಇಲ್ಲದೆ ಏನೊಂದು ನಡೆಯೋದು. ಸಿರಿ ಮನೆಯಲ್ಲಿ, ಪ್ಲೀಸ್ ಮದನ್ ಕೈ ಬಿಡು, ಬಂದ ವಿಷಯ ಹೇಳು ಎಂದು ಅಳುತ್ತಾ ಹೇಳ್ತಿದ್ದಾಳೆ. ಆದರೆ ಆ ಮೃಗ ಅವಳು ತೋಳ್ ಬಿಡದೆ ಗಟ್ಟಿಯಾಗಿ ಹಿಡಿದು, ನಿಜ ಹೇಳು, ಯಾರಿಗೂ ಈ ವಿಚಾರ ಹೇಳಿಲ್ವಾ ಮತ್ತೆ ಮತ್ತೆ ತೋಳು ಒತ್ತುತ್ತಾ ಕೇಳಿದ್ದ. ಇಲ್ಲ, ರಾಯರ ಆಣೆ ಹೇಳಿಲ್ಲ ಎಂದಳು ನೋವಿನಲ್ಲಿ ನರಳುತ್ತಾ.
ಒಳ್ಳೇದಾಯ್ತು, ಶುಕ್ರವಾರ ನಿಂದು ಎಂಗೇಜ್ಮೆಂಟ್ ಅಲ್ವಾ ಎಂದ. ಹ್ಞೂ ಎಂದು ತಲೆ ಆಡಿಸಿದ್ಲು. ಅದೇ ಎಂಗೇಜ್ಮೆಂಟ್ ಅಲ್ಲ, ನಡೆಯೋದು ನನ್ನ ನಿನ್ನ ಮದುವೆ ಎಂದ. ಕಣ್ಣಗಲಿಸಿ ಮದುವೆನಾ ಎಂದು ಬಿಕ್ಕುತ್ತಾ ಕೇಳಿದ್ಲು. ಹೌದು, ಯಾಕೆ ಅತ್ತೆ ಮಗಳೇ ಮರೆತ್ಬಿಟ್ಟ? ಮುಹೂರ್ತ ಫಿಕ್ಸ್ ಆಯಿತು, ನೀನು ಎಂಗೇಜ್ಮೆಂಟ್ಗೆ ತಯಾರಾಗಿರು. ನಮ್ಮ ಕಡೆ ಹುಡುಗಿ ಒಬ್ಳು ನಿನ್ನ ಫ್ರೆಂಡ್ ಅಂತ ನೀನಿರೋ 7 ಸ್ಟಾರ್ ಹೋಟೆಲ್ಗೆ ಬರ್ತಾಳೆ. ಅವಳು ನಿನಗೆ ಅಲ್ಲಿಂದ ಎಸ್ಕೇಪ್ ಆಗೋಕ್ಕೆ ಹೆಲ್ಪ್ ಮಾಡ್ತಾಳೆ. ಅವಳ ಜೊತೆ ಈಚೆ ಬಾ, ನನ್ನ ಹುಡುಗರು ಕಾರಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ, ಕಾರ್ ಹತ್ತು, ಇಲ್ಲಿಂದ ಚೆನ್ನೈಗೆ ಹೋಗಿ ಮದುವೆ ಆಗೋಣ ಆಮೇಲೆ ಎಂದವನು ತುಸು ನುಲಿಯುತ್ತಾ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ ಎಂದ. ಅವಳ ಕಣ್ಣೀರು ಉಚಿತವಾಗಿ ಕೆನ್ನೆ ನೋಡ್ತಿತ್ತು. ಅಕಸ್ಮಾತ್ ನೀನು ಯಾರಿಗಾದ್ರೂ ಹೇಳಿ ಅವ್ರ ಅಡ್ಡ ಬಂದ್ರೋ ಅವ್ರ ಹೆಣದ ಮುಂದೆ ತಾಳಿ ಕಟ್ತೀನಿ ಹುಷಾರ್ ಎಂದು ಎಚ್ಚರಿಸಿದ. ನೀನು ಮಾಡ್ತಾ ಇರೋದು ತಪ್ಪು, ಇಷ್ಟ ಇಲ್ಲ ಅಂದರೂ ಯಾಕೆ ಬಲವಂತ ಮಾಡ್ತಿದ್ಯಾ, ನಂಗೆ ಯಾಕೆ ನೋವು ಮಾಡ್ತಿದ್ಯಾ ಎಂದು ಸ್ವಲ್ಪ ಧೈರ್ಯ ಮಾಡಿ ಪ್ರಶ್ನಿಸಿದಾಗ ಅವಳ ಮುಡಿಯನ್ನು ಗಟ್ಟಿಯಾಗಿ ಹಿಡಿಯುತ್ತಾನೆ ಮದನ್. ನೋವಿನಲ್ಲಿ ಅಮ್ಮ ಬಿಡು ಬಿಡು ನನ್ನ ಎಂದು ಆಕೆ ಒದ್ದಾಟ ನಡೆಸುವಾಗ, ನಾಲ್ಗೆ ಉದ್ದ ಮಾಡಿದ್ರೆ ಈಗಲೇ ಕೆಲಸ ಮುಗಿಸಿ ಹೋಗ್ತಾ ಇರ್ತೀನಿ, ಹೇಗಿದ್ರೂ ನಿನ್ನ ಬಾಡಿ ಗಾರ್ಡ್ ಇಲ್ಲಿಲ್ಲ, ಮನೇಲಿ ಏನು ನಡೆದ್ರೂ ಈಗ ಯಾರಿಗೂ ಗೊತ್ತಾಗಲ್ಲ ಎಂದು ಹೆದರಿಸಿದ. ಮೊದಲೇ ಅವನೆಂದರೆ ಅವಳಿಗೆ ಸಿಕ್ಕಾಪಟ್ಟೆ ಹೆದರಿಕೆ. ಅವನೇ ಸ್ವಂತ ಹೆಂಡತಿಯನ್ನ ಕೊಂದಿರೋದು ತಿಳಿದಿರುವ ಸಿರಿಗೆ ಮತ್ತಷ್ಟು ಹೆದರಿಕೆ ಆಯಿತು. ಒಂದು ವೇಳೆ ಈಗೇನಾದರೂ ಮಾಡಿದ್ರೂ ತನ್ನಿಂದ ತಪ್ಪಿಸ್ಕೊಳ್ಳೋದು ಆಗಲ್ವೇನೋ ಎನ್ನುವ ಹಾಗೆ ಭಯಭೀತಿಯಿಂದ ಬೇಡ, ಏನೂ ಮಾಡಬೇಡ ಪ್ಲೀಸ್ ಎಂದು ಕಣ್ ತುಂಬಿಕೊಂಡು ಕೈ ಮುಗಿದು ಬೇಡಿದ್ಲು. ಅದಕ್ಕೆ ನನ್ನ ಮದುವೆ ಆಗು, ಆ ನಿನ್ನವ್ರಿಗೂ ಏನೂ ಆಗಲ್ಲ, ನಿನಗೂ ಈಗಲೇ ಏನೂ ಮಾಡಲ್ಲ ಎಂದವನು ಗಣ್ ತೆರೆದು ಅವಳ ಹಣೆಗೆ ಗುರಿ ಮಾಡ್ತಾ, ಒಂದು ವೇಳೆ ಬಾಲ ಬಿಚ್ಚಿದ್ಯೋ ಈಗಲೇ ಆ ಹೊಸ ಮದುವೆ ಗಂಡಿನ ಕತೆ ಕ್ಲೋಸ್ ಮಾಡ್ತೀನಿ ಎಂದು ಇನ್ನಷ್ಟು ಭಯಪಡಿಸಿದಾಗ, ಬೇಡ ಧನುಷ್ ಅವ್ರಿಗೇನು ಮಾಡಬೇಡ, ನಾನು ನೀನು ಹೇಳಿದ ಹಾಗೆ ಮಾಡ್ತೀನಿ, ಬರ್ತೀನಿ, ಖಂಡಿತ ಬರ್ತೀನಿ ಎಂದಳು. ಆಗ ಅವಳ ಮುಡಿ ಬಿಟ್ಟು ಗಣ್ಣೆತ್ತಿಟ್ಕೊಂಡು, ಆಯಿತು ಕಣೆ ಅತ್ತೆ ಮಗಳೇ, ಸಿಗೋಣ ಮತ್ತೆ ಮದುವೆ ದಿವಸ ಎಂದು ಹೋದವ ಮತ್ತೆ ವಾಪಸ್ಸಾದ. ಬಾಸ್, ಸಿರಿ ಮೇಡಮ್ ಹೊಸ ನಂಬರ್ ಸಿಕ್ತು, ಇದೇ ತಗೊಳ್ಳಿ ಎಂದು ಹೇಗೋ ಕಷ್ಟಪಟ್ಟು ತಂದಿದ್ದ. ನಿಜವಾಗ್ಲೂ ಹೇಳಬೇಕು ಅಂದರೆ ನೇರವಾಗಿ ಧನುಷ್ ಬಳಿ ಕೇಳಿ ತಂದಿದ್ದ. ಧನುಷ್ ಕೂಡ ವಿರಾಜ್ ಸಿರಿ ಒಂದಾಗ್ಲಿ ಎನ್ನುವ ಮನೋಭಾವನೆಯಿಂದ ಹರೀಶ್ ಬಳಿ ಎಲ್ಲವೂ ವಿಚಾರಿಸಿ ನಂಬರ್ ಕೊಟ್ಟಿದ್ದ. ನಂಬರ್ ಹೇಗೆ ಸಿಕ್ತು, ಯಾರು ಕೊಟ್ಟರು ಏನೂ ಈಗ ವಿರಾಜ್ಗೆ ಬೇಕಿಲ್ಲ. ಅದಕ್ಕೆ ಅವನು ಏನು ಪ್ರಶ್ನಿಸದೆ thanks ಎಂದವನು ಮೊಬೈಲ್ನಲ್ಲಿ ಆ ನಂಬರ್ ಡಯಲ್ ಮಾಡ್ತಿದ್ದ. ಆದರೆ ಹರೀಶ್ ಮಾತ್ರ ತನ್ನ ಬಾಸ್ ಮುಖವೇ ನೋಡ್ತಿದ್ದ. ಎಂದಿಗೂ ಇಂಥ ಸಣ್ಣ ಪುಟ್ಟ ವಿಚಾರಕ್ಕೆ ವಿರಾಜ್ thanks ಬಳಸಿರ್ಲಿಲ್ಲ. ಮೊದಲ ಬಾರಿ thanks ಎಂದಿದ್ದು ಕೇಳಿ ತುಂಬ ಸಂತೋಷ ಆಯಿತು ಅವನಿಗೆ.
ನೀವು ತುಂಬ ಬದಲಾಗ್ತಾ ಇದ್ದೀರಾ ಸರ್, ಮತ್ತು ಈ ಬದಲಾವಣೆ ತುಂಬ ಸುಂದರವಾಗಿದೆ. ಎಲ್ಲದಕ್ಕೂ ಕಾರಣ ಸಿರಿ ಮೇಡಮ್, ಮತ್ತು ಅವರು ಅಷ್ಟೇ ಸುಂದರ ಸ್ವಚ್ಛ ಮನಸ್ಸಿನ ಹುಡುಗಿ. ನಿಮ್ಮಿಬ್ಬರಿಗೂ ಯಾವ ಕೇಡು ದೃಷ್ಟಿ ಬೀಳದೇ ಇರಲಿ ಎಂದ್ಕೊಂಡ. ಅವನಿಗೆ ಅನ್ನ ತಿಂದ ನಿಯತ್ತಿತ್ತು. ತನ್ನ ಬಾಸ್ ಬದುಕು ಬದಲಾಗಬೇಕು ಎನ್ನುವ ಮನೋಭಾವನೆ ಇತ್ತು. ಎಷ್ಟು ಬಾರಿ ಕರೆ ಮಾಡಿದ್ರೂ ಸಿರಿ ಫೋನ್ ತೆಗೀಲೇ ಇಲ್ಲ. ಒಂದೈದಾರು ಬಾರಿ ಪ್ರಯತ್ನ ಮಾಡಿ ಏಳನೇ ಬಾರಿಗೆ ಕುಗ್ಗಿದ ಹಾಗೆ ಮುಖ ಮಾಡ್ತಾ, ಮಂಡೋದ್ರೆ ನನ್ನ ಕಾಲ್ ರಿಸೀವ್ ಮಾಡಲ್ಲ ಅನ್ಸುತ್ತೆ. ಅವಳು ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ನಾನು ಏನು ಮಾಡಲಿ? ನಾನು ಅವಳ ಮನೆ ಹತ್ರ ಹೋಗೋ ಹಾಗೂ ಇಲ್ಲ. ನಾಳೆ ಅವಳು ನಮ್ಮ ಮನೆಗೆ ಬರೋವರೆಗೂ ನಾನು ಹೇಗೆ ವೆಯ್ಟ್ ಮಾಡಲಿ? ಹೀಗೆ ಹೇಳ್ತಾ ಕಂಗಾಲಾದನು ಲಂಕಾಧಿಪತಿ. ಅವನಿಗೆ ಈಗೀಗ ಸಿರಿನ ಬಿಟ್ಟಿರೋದಕ್ಕೆ ಆಗದ ಕಾರಣವೋ ಏನೋ, ಇಲ್ಲ ಸಿರಿ ತನ್ನಿಂದ ದೂರ ಇರುವ ನಿರ್ಧಾರ ಮಾಡಿ ದೂರ ಹೋದರೆ ಅನ್ನೋ ಭಯವೋ ಏನೋ, ಅವಳಿಗೆ ಹರ್ಟ್ ಮಾಡಿದೆ ಅನ್ನೋ ಪಶ್ಚಾತ್ತಾಪವೋ ಏನೋ, ಒಟ್ಟಾರೆ ಅವನಿಗೀಗ ಅವಳ ಮುಂದೆ ಹೋಗಿ ಮನಸಾರೆ ಕ್ಷಮೆ ಕೇಳಿ ಸೆಟಲ್ ಮಾಡಿಕೊಳ್ಳುವ ಮನವಾಗಿದೆ ಎನ್ನುವುದು ಹರೀಶ್ಗೆ ಸ್ಪಷ್ಟವಾಗಿತ್ತು. ಹರೀಶ್, ನಿನ್ನ ಮೊಬೈಲ್ ಕೊಡು, ನಿನ್ನ ನಂಬರಿಂದ ಟ್ರೈ ಮಾಡ್ತೀನಿ. ಮೋಸ್ಟ್ಲಿ ಮಂಡೋದರಿ ನನ್ನ ನಂಬರ್ ಅಂತಲೇ ರಿಸೀವ್ ಮಾಡ್ತಿಲ್ವೇನೋ ಎಂದ. ಅವನು ಆಯಿತು ಎಂದು ಮೊಬೈಲ್ ಕೊಟ್ಟ. ಅದರಲ್ಲೂ ಸುಮಾರು ಸತಿ ಕರೆ ಮಾಡಿ ಮಾಡಿ ಸುಸ್ತಾದ ವಿರಾಜ್. ಸಿರಿ ಮಾತ್ರ ಕರೆ ಸ್ವೀಕರಿಸಲಿಲ್ಲ. ಅವಳಿಗೆ ವಾಟ್ಸಪ್ ಮಾಡೋಣ ಅಂದರೆ ಅವಳು ಅದು ಬಳಸ್ತಿರ್ಲಿಲ್ಲ. ನಾರ್ಮಲ್ ಮೆಸೇಜ್ ಮಾಡೋಣ ಎನ್ಸಿ, ಸಿರಿ ನಾನು ಈಗಲೇ ಮಾತಾಡಬೇಕು, ಕಾಲ್ ಪಿಕ್ ಮಾಡು, ಇಲ್ಲಾಂದರೆ ಮನೆಗೆ ಬರ್ತೀನಿ ಎಂದು ಟೈಪಿಸಿ, ಈ ವಿಚಾರ ನಾನು ಮೊಬೈಲ್ನಲ್ಲಿ ಮೆಸೇಜ್ ಮಾಡಿ ಹೇಳೋದು ಸರಿಗಿರಲ್ಲ, ಅವಳು ನಾನು ಧಮಕಿ ಹಾಕ್ತಾ ಇದ್ದೀನಿ ಅಂದ್ಕೊಂಡ್ರೆ ಮೆಸೇಜಲ್ಲಿ ಹೇಗೆ ಫೀಲಿಂಗ್ಸ್ ಹೇಳ್ಕೊಳ್ಳೋದು, ಬೇಡ, ಇದು ವರ್ಸ್ಟ್ ಐಡಿಯಾ ತನ್ನಲ್ಲಿ ಆಲೋಚಿಸಿ ಡಿಲೀಟ್ ಮಾಡಿ ಕೂತ. ತನ್ನ ಬಾಸ್ ಒಬ್ಬರ ಕರೆಗಾಗಿ ಉತ್ತರಕ್ಕಾಗಿ ಇಷ್ಟು ಕಂಗಾಲಾಗಿದ್ದು ಕಂಡೇ ಇರಲಿಲ್ಲ ಹರೀಶ್. ಹೀಗಾಗಿ ಏನು ಹೇಳಿ ಮ್ಯಾನೇಜ್ ಮಾಡಬೇಕು ತಿಳಿಯದೆ ಕೈ ಕೈ ಉಚ್ಕೊಂಡು, ಬಾಸ್ ಮೋಸ್ಟ್ಲಿ ಮನೆ ಕೆಲಸದಲ್ಲಿ ಬ್ಯುಸಿ ಇರಬೇಕು, ಆಮೇಲೆ ನೋಡ್ತಾರೆ ಬಿಡಿ. ಸಿರಿ ಮೇಡಮ್ಗೆ ಎಷ್ಟೇ ಕೋಪ ಇದ್ರೂ ಕರೆ ಸ್ವೀಕರಿಸದೆ ಒಬ್ಬರ ಮನಸ್ಸಿಗೆ ಆತಂಕ ಕೊಟ್ಟು ಅಭ್ಯಾಸ ಇಲ್ಲ ಎಂದ. ಆ ರೀತಿ ಹೇಳುವಾಗಲೂ ಅವನ ಧ್ವನಿ ಅದರ್ತಿತ್ತು. ಆದರೆ ಬಾಸ್ ಪರಿಸ್ಥಿತಿಗೆ ಹೇಳಲೇಬೇಕಾಯ್ತು. ಇಲ್ಲ ಹರಿ, ನಾನು ಅವಳಿಗೆ ನಿಜವಾಗ್ಲೂ ಜಾಸ್ತಿ ಹರ್ಟ್ ಮಾಡಿದ್ದೀನಿ. It's my fault. ಅವಳು ನನಗೆ ಅರ್ಥ ಮಾಡಿಸೋಕೆ ಟ್ರೈ ಮಾಡಿದ್ಲು, ನಾನೇ ಅವಳನ್ನ ಪೂರ್ತಿ ಅರ್ಥ ಮಾಡ್ಕೊಳ್ದೆ ಏನೂ ಕೇಳಲಿಲ್ಲ. ನಿನ್ನಂಥ ಮಿಡಲ್ ಕ್ಲಾಸ್ಗಳಿಗೆ ಇವೆಲ್ಲ ಸೆಟ್ ಆಗಲ್ಲ ಅನ್ನೋ ರೀತಿ ಮೆಂಟಲಿ ಹರ್ಟ್ ಮಾಡಿದ್ದೀನಿ. ಪಾಪ ಅವಳೇನು ಈ ವೃತ್ತಿಯಲ್ಲಿರಬೇಕು ಅಂತ ಬಯಸಿ ಬಂದಿದ್ಲ, ಕಷ್ಟ ಅಂತ ಬಂದ್ಲು. ನಾನೇ ಫೋರ್ಸ್ ಮಾಡಿ ಇರಿಸ್ಕೊಂಡಿದ್ದೆ. ಏನೋ ಮನ್ಸು ಮಾಡಿ ನನಗೆ ಹೆಲ್ಪ್ ಮಾಡೋಕೆ ಬಂದಿದ್ಲು, ಆದರೆ ನಾನು ಅವಳಿಗೆ ಅವಮಾನ ಮಾಡಿ ಕಳಿಸ್ದೆ ಎಂದು ಬೇಸರದಲ್ಲಿ ನುಡಿದು, ಇಷ್ಟಕ್ಕೆಲ್ಲ ಕಾರಣ ಆಗಿರೋ ಸನಾನ ಮಾತ್ರ ಸುಮ್ಮನೆ ಬಿಡಲ್ಲ, ಇದೇ ಅವಳಿಗೆ ಎನ್ನುವಾಗ ಯಾವುದೋ ನಂಬರಿಂದ ಕರೆ ಬಂತು. ಸಿರಿ ಮಾಡಿರಬಹುದು ಎನ್ನುವ ಹಾಗೆ ಭಾವಿಸಿ ತಕ್ಷಣ ಸ್ವೀಕರಿಸಿ, ಮಂಡೂರೆ I am sorry, I am really sorry ಕಣೆ ಎಂದಿದ್ದ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.